ಎದ್ದೇಳ್ರಿ. ಕೇಳಿ ಕೇಳಿ ಕೇಳಿ, ರಾಜರು ಆಸ್ಥಾನಕ್ಕೆ ಕರೆದಿದ್ದಾರೆ.
ಏನ್ ಕಂತೆ?
ಡಿಸೆಂಬರ್ ಲಾಸ್ಟ್ ಅಲ್ವಾ, ಅದಕ್ಕೆ ಹೊಸ ನಿಯಮ ಮಾಡ್ತಾ ಇದ್ದಾರೆ.
ನಿಮ್ಗೂ ನಿಮ್ ರಾಜನಿಗೂ ಕೆಲಸ ಎಲ್ಲ ಬತ್ನಿ ಹೋಗ್ಬಿಡು. ಮೇ ಮೇ ಆಸ್ಥಾನಕ್ಕೆ ಹೋಗ್ಬೇಕು, ರಾಜರು ಕರ್ದಿಲ್ವಾ? ಹೋಗಿ ರೆಡಿ ಆಗೋಗ್ಬಿಡು.
ಫಸ್ಟ್ ಫಸ್ಟು ಗದ್ದೆ ಕಡೆ ಹೋಗ್ಬಾ.
ನಾ ಹೋಗ್ ಬರ್ತೀನಿ, ನೀವು ಹೋಗ್ಬಿಡು. ಆಯ್ತಲ್ಲ ಮೇ?
ಹ್ಮ್, ಆಯ್ತು ನಡಿ.
ಇವತ್ ನಾನು ರಾಜನ ಹತ್ರ ಎಲ್ಲ ಸಮಸ್ಯೆ ಬಗೆಹರಿಸ್ಕೋಬೇಕು. ನಡಿ.
ಏನ್ ಹೇಳ್ತಾ?
ಏನೋ ಹೇಳ್ತೀನಿ ನಡಿ ನಡಿ.
ಸೈನಿಕರೇ, ಎಲ್ಲ ಪ್ರಜೆಗಳು ಬಂದಿದ್ದಾರಾ?
ಹಾ ಪ್ರಭು, ಎಲ್ಲ ಬಂದಿದ್ದಾರೆ.
ಬರಮಾಡಿ.
ಎಲ್ಲಾರು ಬನ್ನಿ.
ಸೈನಿಕರೇ, ನಮ್ಮ ರಾಜ್ಯದಲ್ಲಿ ಎಲ್ಲ ಕ್ಷೇಮವೇ?
ಹಾ? ಹಾ ಪ್ರಭು, ಎಲ್ಲ ಕ್ಷೇಮ. ಹಾವುಲಿಯ ಹಾವುಲಿಯ.
ಏನ ಅಂದಂಗಿತ್ತು?
ಹೌದು ಹುಲಿ ಅಂದಾಗಿತ್ತು.
ಹೌದು.
ಅದೇನೋ ಅಂದಂಗಿತ್ತು,
ಏನೂ ಇಲ್ಲ ಮಹಾಪ್ರಭು. ನಾನು
ಏನ ಕೇಳ್ದಂಗಿತ್ತು.
ನಾನು ಬಂದಿರ್ಲೇನೋ?
ನನ್ನ ಹೆಂಡತಿ ಕೊಡ್ಬೇಕಾಗಿರೋದು ಕೊಟ್ಟಿದ್ದಿದ್ರೆ ಇಷ್ಟೊತ್ತಿಗೆಲ್ಲ ಕ್ಷೇಮವೇ.
ಕೊಡ್ಬೇಕಾಗಿರೋದ.
ಓ ಮಹಾಪ್ರಭು, ನೀವು ಬೇರೆ ಅಷ್ಟೊತ್ತಿಂದ ಕ್ಷೇಮವೇ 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 ಅಂತ ಇದ್ದೀರಾ. ಅದೇನು ಕ್ಷೇಮನೋ ಏನೋ, ಒಂದು ವರ್ಷದಿಂದ ಕ್ಷೇಮವೂ ಇಲ್ಲ, ನನ್ನ ಸೌಭಾಗ್ಯನೂ ಇಲ್ಲ.
ಅದೇನಾಯ್ತು?
ನೆನ್ನೆ ಎಲ್ಲ ಗದ್ದೆ ಕೆಲಸ ಮಾಡಿ ಬಂದು ಮನಿಕೊಂಡ ಹೆಂಡತಿ ಪಕ್ಕದಲ್ಲಿ.
ಅನ್ಕೊಂಡಿದ್ದೆ.
ಅವಾಗ ನಿಮ್ಮ ಸೇನಾಧಿಪತಿಗಳು ನಿಮ್ಮ ಸೇನಾಧಿಪತಿಗಳು ನಿಮ್ಮ ಸೇನಾಧಿಪತಿಗಳು ಬಂದೆಲ್ಲ ಹಾಳು ಮಾಡ್ಬಿಟ್ರು ಬನ್ನಿ, ಹಾಳು ಮಾಡ್ಬಿಟ್ರು.
ಗಳು. ಹ್ಞೂ, ಮುಂದೆ?
ಅದೇನು ಹಾಳು ಮಾಡ್ದ?
ಬೆಳಗ್ಗೆ ಬಂದ್ಬಿಟ್ಟು ಟಕ್ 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 ಅಂದ್ಬಿಟ್ಟು
ಅಂದ್ಬಿಟ್ಟು
ಮನ್ಗಿದವ್ರನ್ನ ನಿದ್ದೆ ಹಾಳು ಮಾಡ್ಬಿಟ್ರು ಪ್ರಭುಗಳೇ, ಪ್ರಭುಗಳೇ, ಪ್ರಭುಗಳೇ.
ಸೈನಿಕರೇ, ಮತ್ತೆ ಪ್ರಜೆಗಳಿಗೆ ಏನಾದ್ರು ಪರಾಪರಂ ಇದೆಯೇ?
ಪ್ರಭು, ಈ ಸಮಸ್ಯೆಗೆ ಏನಾರು ಪರಿಹಾರ ನೀಡುತ್ತೀರಾ?
ಸರಿ, ನಾನು ನೀಡುತ್ತೇನೆ. ನಮ್ಮ ರಾಜ್ಯದಲ್ಲಿ ಎಲ್ಲ ಸೌಕರ್ಯವನ್ನು ಈ ವರ್ಷ ನೀಡುತ್ತೇನೆ.
ಏನು?
ಅದೇನಂತಂದರೆ, ಅದು ನೀನು ಹೇಳ್ದಲ್ಲ, ಅದೇ ಒಂದು ವರ್ಷದಿಂದ ಅದೇನು ನನ್ನ ಹೆಂಡ್ತಿನ ಸಿಕ್ಕಿಲ್ಲ ಅಂತ ಹೇಳ್ದಲ್ಲ, ಅದೇ ಅದು ನಾನು ಕೊಡಿಸ್ತೀನಿ. ಅದಕ್ಕೆ ಅದಕ್ಕೆ ನಿನ್ನ ಹೆಂಡ್ತಿನ ಒಂದು ವಾರ ನನ್ನ ಆಸನದಲ್ಲಿ ಮಡಿಬಿಡು.
ಅಯ್ಯೋ.